ಆರ್ಥಿಕ, ಶೈಕ್ಷಣಿಕ, ರಾಜಕೀಯ, ಸಾಮಾಜಿಕವಾಗಿ ಹಿಂದುಳಿದ ಉಪ್ಪಾರ ಸಮಾಜದ ಸಂಘಟನೆಗೆ ಚಾಲನೆ ನೀಡಲಾಗಿದ್ದು, ಶೀಘ್ರವೇ ಜಿಲ್ಲಾ ಮಟ್ಟದ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಸಾಗರ ತಾಲೂಕು ಉಪ್ಪಾರ ಸಮಾಜದ ಅಧ್ಯಕ್ಷ ಆರ್ ಬಸವರಾಜು ಹೇಳಿದರು. ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮ ಸಮಾಜಕ್ಕೆ ಸರಿಯಾದ ಮಾರ್ಗದರ್ಶನವೂ ಇಲ್ಲ, ವಿದ್ಯಾರ್ಥಿಗಳಿಗೆ ಅಗತ್ಯ ಹಾಸ್ಟೆಲ್ ಕೂಡ ಇಲ್ಲ, ರಾಜಕೀಯವಾಗಿ ಯಾರೂ ಮುಖಂಡರಿಲ್ಲ. ಹಾಗಾಗಿ ನಮ್ಮ ಸಮಾಜದಲ್ಲಿ ಸಂಘಟನೆ ಕೊರತೆ ಇದ್ದು ಸಂಘಟನೆಗಾಗಿ ಮುಂದಾಗಿದ್ದೇವೆ ಎಂದರು. ಉಪ್ಪಾರ ಸಮಾಜದಲ್ಲಿ ಯಾರೂ ತಮಗೆ ಸಿಗುವ ಸಂವಿಧಾನಾತ್ಮಕ ಹಕ್ಕಿಗಾಗಿ ಹೋರಾಟ ಮಾಡುವ ಮನಸ್ಥಿತಿ ಬೆಳೆಸಿಕೊಂಡಿಲ್ಲ. ಇದೀಗ ನಾವು ಜಾಗೃತರಾಗಿದ್ದು ಸಂಘಟನೆಗಾಗಿ ಸಂಘವನ್ನು ನೋಂದಾಯಿಸಿಕೊಂಡಿದ್ದೇವೆ. ನಮ್ಮ ಸಮಾಜದ ಗುರುಪೀಠ ಹೊಸದುರ್ಗ ಮಧುರೆಯ ಭಗೀರಥ ಪೀಠದ ಸ್ವಾಮೀಜಿಯವರನ್ನು ಭೇಟಿ ಮಾಡಿ ಸಮಾವೇಶದ ಕುರಿತು ಚರ್ಚಿಸಿದ್ದೇವೆ. ಅವರು ಮಾರ್ಗದರ್ಶನ ಮಾಡಲಿದ್ದಾರೆ ಎಂದರು.
ಸಂಘಟನೆ ಮಾಡೋಕ್ಕೆ ಮುಂದೆ ಅಥವಾ ತಗೊಂತ ಇಲ್ಲ. ಹಿಂದುಳಿದವರು ಹಿಂದುಳಿತಾನೆ ಇದ್ದಾರೆ. ನೀವು ಅವರು, ನೀವು ಇವರು ಅಂತಾರೆ. ಎಲ್ಲ ಜಾತಿಯಲ್ಲೂ, ಎಲ್ಲ ಪಂಗಡದವರು, ಎಲ್ಲ SC ST ಎಲ್ಲ ಜಾತಿಯಲ್ಲೂ ಇದೆ. ಇದು ಕುರುಬರಲ್ಲಿದೆ, ಒಕ್ಕಲಿಗರಲ್ಲಿದೆ, ಎಲ್ಲ ಜಾತಿ ಧರ್ಮದಲ್ಲೂ ಇದೆ. ಅಂದ್ರೆ ನಮ್ಮವ್ರು ಏನು ಮಾಡಿದ್ದಾರೆ, ಇದು ನಮ್ಮವ್ರದ್ದು ಯಾವ್ದು ಇದ್ದಿದ್ದು ಅದನ್ನೇ ತೋರ್ಸೋಕ್ಕೆ ಇವರು ಬಿಡ್ತಾರೆ. ಬಿಟ್ಟರೆ ನಾವು ಒಗ್ಗಟ್ಟಾಗಿ ಇರ್ಬೇಕನ್ನೋದನ್ನ ಇವ್ರು ಭಾವನೆ ತಗೊಳ್ಳೋದಿಲ್ಲ ಈ ಸಾಗರ ಶಿವಮೊಗ್ಗ ಡಿಸ್ಟಿಕ್ನವರು. ಅದಕ್ಕಾಗಿ ಸ್ವಾಮೀಜಿ ಮಾರ್ಗದರ್ಶನದಿಂದ ಈ ಸಮಾಜವನ್ನು ಅವರ ಕೈ ಬಲಪಡಿಸೋಕ್ಕೆ, ನಮ್ಮ ಸಮಾಜನ ಎಲ್ಲರಿಗೂ ಒಳ್ಳೇದಾಗಕ್ಕೆ ಈ ಸಂಘಟನೆ ಈ ಬಸವರಾಜ ಅವರ ಮುಖಾಂತರ ನಾವು ಈಗ ಸ್ವಾಮೀಜಿ ಹೇಳಿದ್ದಾರೆ, ಇವರ ಅಧ್ಯಕ್ಷತೆ ಮುಖಾಂತರ ನಾವು ಸಂಘಟನೆ ಮಾಡ್ತೀವಿ. ಈ ನಮ್ಮ ತಾಲೂಕಲ್ಲ, ಈ ಶಿವಮೊಗ್ಗ ಡಿಸ್ಟಿಕಲ್ಲಿ 7 ತಾಲೂಕಿನಲ್ಲೂ ನಾವು ಬಂದು ಎಲ್ಲ ಸಂಘಟನೆ ಮಾಡಿ ಈ ಶಿವಮೊಗ್ಗ ಡಿಸ್ಟಿಕ್ಕಿಗೆ ಫುಲ್ಲು ಏನಿದೆ ಉಪ್ಪಾರ ಸಮಾಜ ಅನ್ನೋದು ರಾಜಕೀಯವಾಗಿ ಮತ್ತು ಎಲ್ಲ ವಿಚಾರದಲ್ಲಾಗಿ ನಮ್ದು ಮೀಸಲಾತಿಯ ಬಗ್ಗೆ ಎಲ್ಲ ವಿಚಾರದಲ್ಲಿ ಬಡ ಮಕ್ಕಳಿದ್ದಾರೆ, ಅವ್ರ ವಿದ್ಯಾಭ್ಯಾಸ ಕೊರತೆ ಇದೆ. ಆ ಯಾವ್ದ್ಯಾವುದು ನಮ್ಗೆ ಇದಾಗ್ತಾ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗೆ.
ಸುದ್ದಿಗೋಷ್ಠಿಯಲ್ಲಿ ಸಮಾಜದ ಗೌರವಾಧ್ಯಕ್ಷ ಮಂಜಪ್ಪ ಎಸ್ವಿ, ಉಪಾಧ್ಯಕ್ಷರಾದ ತ್ರಿವೇಣಿ ನಾಗರಾಜ್, ಉಮೇಶ್, ಕೆಎಚ್ ಮಂಜುನಾಥ್, ಪ್ರಧಾನ ಕಾರ್ಯದರ್ಶಿ ಸುರೇಶ್ ಕಂಬಳಿ, ಪ್ರಮುಖರಾದ ವಿಠಲ್, ಅಶೋಕ್, ರಾಘವೇಂದ್ರ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. 9 Live News, Sagara.